ಆಸ್ಪತ್ರೆಗೆ ಹೋಗಿದ್ವಿ. ಡಾಕ್ಟರ್ ಹೇಳಿದ್ರು, ನಿನ್ಗೆ ಈ ಥರ ಇದೆಯಮ್ಮ, ಉಳಿಯೋಕ್ಕೆ ಆಗಲ್ಲ, ನೀನು ಆಪ್ರೇಷನ್ ಮಾಡೋಕ್ಕೂ ಆಗಲ್ಲ, 2-3 ದಿನದಲ್ಲಿ ಸತ್ತೋಗ್ತೀಯ ಅಂದರು. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ತಾಯಿಗೆ ಸ್ಮರಣೆ ಮಾಡ್ಕೊಂಡೆ. ತಾಯಿಗೆ ಸ್ಮರಣೆ ಮಾಡ್ಕೊಂಡಿದ್ದಕ್ಕೋಸ್ಕರ ಸ್ವಲ್ಪ ಸುಧಾರಿಸ್ತಾ ಇದ್ದೇನೆ.
ಎಲಿಯೂರಲ್ಲೇ ಒಂದು ಪ್ರತ್ಯಂಗಿರ ದೇವಿ ಅಂತ ದೇವಸ್ಥಾನ ಆದ್ಮೇಲೆ ನಾವು ಇಲ್ಲಿ ಬಂದು ಈ ತಾಯಿಗೆ ನಡ್ಕೊಂಡಾದ್ಮೇಲೆ ನಮ್ಗೊಂದು ಒಳ್ಳೇದಾಯ್ತು. ಗಂಡನೂ ಸೆಟ್ ಆಯ್ತು. ಆ ತಾಯಿ ನೆಲೆಸಿದ ದಿನನೇ ನಂದು ಮದ್ವೆ ಅಂತಾನು ಫಿಕ್ಸ್ ಆಯ್ತು.
ಮಾನಸಿಕ ನೆಮ್ಮದಿ ಮತ್ತು ಇದರಿಂದ ತೊಳಲಾಡ್ತಿದ್ದೆ. ಇತ್ತೀಚಿನ ದಿನದಲ್ಲಿ ನನ್ಗೆ ಯಾಕೋ ವೈಯಕ್ತಿಕವಾಗಿ ಸ್ವಲ್ಪ ಇದಾಗ್ತಿತ್ತು. ನಾನು ಜ್ಯೋತಿಷನ ಅಷ್ಟಾಗಿ ನಂಬ್ತಿರ್ಲಿಲ್ಲ, ಯಾಕೆ ಅಂದ್ರೆ ಎಲ್ಲ ಹೆಂಗೆ ಹೇಳ್ತಾರೆ ಅಂತ. ಬಟ್ ಇಲ್ಲಿ ಬಂದಾಗ ನನಗೆ ಹಿಂದೆ ಏನಾಗಿತ್ತು, ಈಗ 4-5 ವರ್ಷದಲ್ಲಿ ಏನಾಗಿತ್ತು, ಏನಾಗ್ಬೋದಿತ್ತು ಅದನ್ನ ಅಕ್ಯುರೇಟ್ ಆಗಿ ಹೇಳಿದ್ರು.
ಈ ಮೆಣಸಿನಕಾಯಿಯನ್ನು ತಗೊಂಡು ಅದನ್ನ ವಸ್ತ್ರ ಸಹಿತವಾಗಿ ವಸ್ತ್ರದಲ್ಲೇ ಗಂಟು ಕಟ್ಟೆ ಅದನ್ನ ಸಂಕಲ್ಪ ಮಾಡಿ ಇಟ್ಬಿಡ್ತಾರೆ. ಅದನ್ನ ತಗೊಂಡು ಅದನ್ನ ತಲೆಗೆ ಸುರಿದು 3 ಸಾರಿ ಸುರಿದು ಮನೆಯವರು ಇದ್ದವರೆಲ್ಲರೂ ಹೆಸರನ್ನು ಪ್ರಾರ್ಥನೆ ಮಾಡಿ ಅದನ್ನ ಹಾಕ್ಬಿಟ್ರೆ ಅಂತವರ ಮನೆಗೆ ದೃಷ್ಟಿ ದೋಷ ಇರೋದಿಲ್ಲ, ಶಾಪ ದೋಷ ಇರೋದಿಲ್ಲ. ಸ್ತ್ರೀ ಶಾಪ ಏನಾದ್ರು ಇದೆ ಅಂದ್ರೆ ಮೊದಲು ಪರಿಹಾರ ಹೋಗ್ತದೆ. ಜೊತೆಯಲ್ಲಿ ಮಂತ್ರ ಮಾಟ ಯಾರು ತೊಂದರೆ ಮಾಡಿದ್ರು, ದೃಷ್ಟಿ ತೆಗೆದ್ರು, ಇದು ತೆಗೆದು ಹಾಕಿದ್ರು, ನಿಂಬೆಹಣ್ಣು ಹೊಡೆದು ಹಾಕಿದ್ರು, ಮೊಟ್ಟೆ ಹೊಡೆದು ಹಾಕಿದ್ರು, ಅಥವಾ ಏನಾದ್ರು ಕತ್ತರಿಸಿ ಹಾಕಿದ್ರು, ಎಂತ ಇದ್ರೂ ಸಹಿತ ಅದನ್ನೆಲ್ಲ ನುಂಗ್ ಹಾಕ್ಬಿಡ್ತಾಳೆ.
ನಾನಾ ಕಡೆ ಎಲ್ಲ ಹುಡುಕಿದ್ರು, ಗಂಡು ಅಂತ ಸಿಕ್ಕಿರ್ಲಿಲ್ಲ, ಸೆಟ್ ಆಗ್ತಿರ್ಲಿಲ್ಲ. ಸೊ ಈ ಎಲಿಯೂರಲ್ಲೇ ಒಂದು ಪ್ರತ್ಯಂಗಿರ ದೇವಿ ಅಂತ ದೇವಸ್ಥಾನ ಆದ್ಮೇಲೆ ನಾವು ಇಲ್ಲಿ ಬಂದು ಈ ತಾಯಿಗೆ ನಡ್ಕೊಂಡಾದ್ಮೇಲೆ ನಮ್ಗೊಂದು ಒಳ್ಳೇದಾಯ್ತು. ಗಂಡನೂ ಸೆಟ್ ಆಯ್ತು. ಆ ತಾಯಿ ನೆಲೆಸಿದ ದಿನನೇ ನಂದು ಮದ್ವೆ ಅಂತಾನು ಫಿಕ್ಸ್ ಆಯ್ತು. ಸೊ ಹಂಗಾಗಿ ನಮ್ಗೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ಎಲ್ರು ಬಂದು ಈ ತಾಯಿ ನಂಬಿದ್ರೆ ಎಲ್ರಿಗೂ ಒಂದ್ ಒಳ್ಳೆ ದಾರಿ ಮಾರ್ಗ ಅನ್ನೋದು ಸಿಗುತ್ತೆ. ನಾವು ನಾನಾ ಕಡೆ ಎಲ್ಲ ನೋಡಿದ್ವಿ, ದೇವ್ರು ಇದು ಅಂತೆಲ್ಲ ಹೋದ್ವಿ, ಬಟ್ ಆದ್ರೆ ನಮ್ಗೆಲ್ಲ ಒಂದು ಒಳ್ಳೇದಾಗ್ಲಿಲ್ಲ. ಸೊ ಇಲ್ಲಿ ಬಂದು ಈ ತಾಯಿ ನಂಬಿದ್ಮೇಲೆ ನಮ್ಗೊಂದು ಒಳ್ಳೇದಾಗಿದೆ. ಸೊ ಹಂಗಾಗಿ ನಾವು ನಂಬಿದೀವಿ ಈ ದೇವ್ರನ್ನ.
ಏನು ಸ್ವಲ್ಪ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಎರಡು ಹೆಜ್ಜೆ ಇಕ್ಕಕ್ಕೂ ಒಬ್ರು ಆಶ್ರಯ ಬೇಕಾಗಿತ್ತು ನನಗೆ. ಇಲ್ಲಿ ಬಂದ್ಮೇಲೆ ನಂಗೆ ಒಂದ್ ಸ್ವಲ್ಪ ಮೇಲಾಯ್ತು. ಏನೋ ಒಂಥರ ಭಾರ ಇದ್ದಿದ್ದು ಸ್ವಲ್ಪ ಸುಲಭ ಅನ್ನಿಸ್ತು.
ಈಗ ಎದ್ ಕೂತ್ಕೊಂತೀರಾ?
ನಿಂತ್ಕೋತೀನಿ.
ನಿಂತ್ಕೊಳ್ಳಿ ನೋಡೋಣ. ಮುಂಚೆ ಹಿಂಗ್ ಆಗ್ತಿರ್ಲಿಲ್ವಾ?
ಇಲ್ಲ, ಒಬ್ರು ಎತ್ತಬೇಕಾಗಿತ್ತು, ಇಳಿಸ್ಬೇಕಾಗಿತ್ತು.
ಪವಾಡನ ಇದೆ ಹಂಗಾರೆ?
ಪವಾಡನೇ ಇದು, ಶಕ್ತಿನೇ ಅಮ್ಮಂದು. ನಮ್ದೇನಿದೆ ನರ್ಮ ನಮ್ದು ಇಲ್ಲ. ಈ ತಾಯಿ ಹತ್ರ ಬಂದಿದ್ದಕ್ಕೋಸ್ಕರ ಏನೋ ಒಬ್ರ ಬೆಳಗ್ಗೆ ಸಾಯಂಕಾಲ ತಾಯಿ ಸ್ಮರಣೆನೇ ಮಾಡ್ಕೊಂಡೆ ನಾನು ಮನ್ಗೋದು. ಶಿವಮೊಗ್ಗಕ್ಕೆ ಹೋಗಿದ್ವಿ, ಅವಾಗ ಅರ್ಕೆ ಮಾಡ್ಕೊಂಡ್ ಬಂದಿದ್ದೆ. ಅವಾಗಿಂದ ನನ್ಗೆ ಒಂದು ಸ್ವಲ್ಪ ಜಾಸ್ತಿ. ಆಸ್ಪತ್ರೆಗೆ ಹೋಗಿದ್ವಿ, ಡಾಕ್ಟರ್ ಹೇಳಿದ್ರು, ನಿನ್ಗೆ ಈ ಥರ ಇದೆಯಮ್ಮ, ಉಳಿಯೋಕ್ಕೆ ಆಗಲ್ಲ, ನೀನು ಆಪ್ರೇಷನ್ ಮಾಡೋಕ್ಕೂ ಆಗಲ್ಲ, 2-3 ದಿನದಲ್ಲಿ ಸತ್ತೋಗ್ತೀಯ ಅಂದರು. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ತಾಯಿಗೆ ಸ್ಮರಣೆ ಮಾಡ್ಕೊಂಡೆ. ತಾಯಿಗೆ ಸ್ಮರಣೆ ಮಾಡ್ಕೊಂಡಿದ್ದಕ್ಕೋಸ್ಕರ ಸ್ವಲ್ಪ ಸುಧಾರಿಸ್ತಾ ಇದೆ. ನಿಂಬೆಹಣ್ಣು ಕೊಟ್ಟರು ಸ್ವಾಮಿಯರು.
ಏನ್ ಮಾಡ್ರಿ ನಿಂಬೆಹಣ್ಣು ಏನ್ ಮಾಡಕ್ ಹೇಳಿದ್ರು?
ಮೂಸ್ ನೋಡಿ ಅಂತ ಕೊಟ್ರು. ಮೂಸ್ ನೋಡಿ ಸ್ವಲ್ಪ ಕೈ ಜುಮ್ ಅಂತಿತ್ತು, ಸ್ವಲ್ಪ ಸುಧಾರಣೆ ಆಗಿದೆ.
ಕೇಳಿದ್ರೇನೆ ವರ ಕೊಡೋದು ಕಷ್ಟ, ಅಂಥದ್ರಲ್ಲಿ ಕೇಳ್ದೇನೆ ನಮಗೆ ವರ ಕೊಟ್ಟಿದೆ. ಸೊ ಒಂದೇ ವಾರದಲ್ಲಿ ನಮಗೆ ಬಹಳ ತುಂಬ ಖುಷಿಯಾಗಿದೆ ಈ ಕ್ಷೇತ್ರಕ್ಕೆ ಬಂದು. ಇದು ಶಿರಾದಿಂದ ಒಂದೊಂದು 8 ಕಿಲೋಮೀಟರ್ ದೂರ ಇರೋ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ. ಇಲ್ಲಿ ತುಂಬಾ ಒಂದು ವೈಬ್ಸ್ ಇದೆ ಅಂತ ಹೇಳ್ಬೋದು.
ಸರ್, ಈಗ ವಿದ್ಯಾವಂತರು ಈ ದೇವರು ದಿಂಡ್ರು ಈ ಪೂಜೆ ಇವೆಲ್ಲ ನಂಬಲ್ವಲ್ಲ ಸರ್, ಎಲ್ಲ ಮೂಢನಂಬಿಕೆ ಅಂತಾರಲ್ಲ, ನೀವ್ ಹೆಂಗ್ ನಂಬ?
ಇಲ್ಲ, ಅದು ಏನಾಗುತ್ತೆ ಅಂದ್ರೆ ಮೂಢನಂಬಿಕೆ ಅಂತ ನಾವು ಫಸ್ಟ್ ತಿಳ್ಕೊಂಡಿರ್ತೀವಿ. ಅದೇನಂದ್ರೆ ನಮಗೆ ಪೆಟ್ಟು ಬಿದ್ದಾಗಲೇ ಗೊತ್ತಾಗುತ್ತೆ. ಈಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಏನ್ ಹೇಳ್ತೀವಿ, ಅದು ನಾವು ಎಕ್ಸ್ಪೀರಿಯನ್ಸ್ ಆಗ್ಬೇಕು, ಅದು ಅನುಭವ ಆಗ್ಬೇಕು. ಫಸ್ಟ್ ಯಾರು ದೇವರು ದಿಂಡ್ರು ಅಂತ ನಂಬಲ್ಲ, ಆ ಒಂದು ಅನುಭವಕ್ಕೆ ಬಂದಾಗ ಅವರು ಅವಾಗ ನಂಬ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಅದು ಗೊತ್ತಾಗುತ್ತೆ.
ಇದು ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಯಲಿಯೂರಿನಲ್ಲಿರ್ತಕ್ಕಂತಹ ತೋಟದ ತಪೋವನ. ತುಂಬಾ ವಿಶೇಷವಾಗಿರ್ತಕ್ಕಂತಹ ಒಂದು ತುಂಬಾ ವಿಶೇಷವಾದಂತಹ ಒಂದು ಪ್ರತ್ಯಂಗಿರಾ ದೇವಿಯ ದೇವಸ್ಥಾನದ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ನಿರಂತರವಾಗಿ ಪ್ರತ್ಯಂಗಿರಾ ಹೋಮ ನಡೀತಾ ಇರ್ತದೆ. ಈಗಾಗಲೇ ಸಾಕಷ್ಟು ಒಂದು ಸಾವಿರಾರು ಪ್ರತ್ಯಂಗಿರಾ ಹೋಮ ನಡೆದು ಬಿಟ್ಟಿದೆ. ಇಲ್ಲಿ ದೇವಸ್ಥಾನ ಇರಲಿಲ್ಲ. ಈಗ ಪ್ರತ್ಯಂಗಿರಾ ದೇವಿ ದೇವಸ್ಥಾನ ಸಾಧಾರಣವಾಗಿ ಕೇರಳ ಪ್ರಾಂತ್ಯದಲ್ಲಿ ಅರ್ಥಾತ್ ದೇವರ ನಾಡಿನಲ್ಲೆಲ್ಲ ಇತ್ತು. ಇಲ್ಲಿಗೂ ಅಲ್ಲಿ ಹೋಗಿ ಪ್ರತ್ಯಂಗಿರಾ ಹೋಮ ಇತ್ಯಾದಿಗಳನ್ನೆಲ್ಲ ಮಾಡಿ ಬರ್ತಿದ್ರು. ಶರೀರ ತೂಕದಷ್ಟು ಮೆಣಸಿನಕಾಯಿನ ಹಾಕ್ಬಿಟ್ಟು ನಮಗೆ ಯಾರ್ದಾರು ಗ್ರಹಚಾರ ಇದ್ರೆ ಅಥವಾ ಶತ್ರುಗಳ ಕಾಟ ಇದ್ರೆ ಅದೆಲ್ಲ ಪರಿಹಾರ ಆಗ್ಲಿ ಅಂತ ಅಲ್ಲಿಗೆ ಹೋಗಿ ಹಾಕಿ ಬರ್ತಾ ಇದ್ರು. ಕರ್ನಾಟಕದಿಂದ ದೇವರ ನಾಡಿಗೆ ಹೋಗ್ತಿದ್ರು. ಈಗ ಅಲ್ಲಿ ದೇವರ ನಾಡಿಗೆ ಅಲ್ಲಿ ಅಷ್ಟು ದೂರ ಹೋಗ್ಬೇಕು ಅಂತ ಏನಿಲ್ಲ. ಇಲ್ಲಿ ಸಿರಾದಲ್ಲಿ ಒಂದು ವಿಶೇಷವಂತಹ ಪ್ರತ್ಯಂಗಿರಾದೇವಿ ದೇವಸ್ಥಾನದ ಈಗ ನಿರ್ಮಾಣ ಆಗಿದೆ. ಅದನ್ನು ನಿರ್ಮಾಣ ಮಾಡಿದವನು ನಾನೇ. ಇದಕ್ಕೆ ಧರ್ಮದರ್ಶಿಗಳು ಬಸವರಾಜ ಶಾಸ್ತ್ರಿಗಳು, ಈ ದೇವಸ್ಥಾನದ ಧರ್ಮದರ್ಶಿಗಳು. ಆದ್ರೆ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನು ನಾನೇ ಇಲ್ಲಿ ಇದ್ದು ಅದಕ್ಕೆ ನೇತ್ರೋದ್ಮೀಲನ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೇನೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಪ್ರತ್ಯಂಗಿರಾದೇವಿ ದೇವಸ್ಥಾನ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಇಲ್ಲಿ ತಮ್ಮೆಲ್ಲ ಸಂಕಷ್ಟವನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ. ದೃಷ್ಟಿ ಹಾಕೋದು, ಯಾರು ಕೋಪಗೊಂಡು ಬೈಯೋದು, ಆಣೆ ಭಾಷೆ ಹಾಕೋದು ಇತ್ಯಾದಿಗಳೆಲ್ಲ ಇದ್ರೆ ಅದನ್ನೆಲ್ಲ ಪರಿಹಾರ ಮಾಡುವಂತಹ ಶಕ್ತಿ ಇರ್ತಕ್ಕಂಥ ಬಟ್ಟೆ ಇಲ್ವಂತೆ. ನಿಜವಾಗಿ ಆಶಾಂಬರ ದಿಕ್ಕುಗಳೇ ಬಟ್ಟೆ ಅಂತೆ ಅವಳಿಗೆ. ದಿಕ್ಕುಗಳು ಏನು, ಆಶಾ ಅಂದ್ರೆ ದಿಕ್ಕು ಅಂತ. ಆ ದಿಕ್ಕುಗಳೇ ಬಟ್ಟೆಯಾಗಿ ಉಳ್ಳವಳು ಯಾವಳು ಅವಳು ಪ್ರತ್ಯಂಗಿರಾದೇವಿ. ಆಶಾಂಬರ ಮುಕ್ತ ಕಚ. ಮುಕ್ತ ಕಚ ಅಂದ್ರೆ ಕೂದಲನ್ನ ಜಡೆ ಹಣದವಳಲ್ಲ, ಮುಡಿ ಕಟ್ಟಿದವಳಲ್ಲ. ಮುಕ್ತ ಕಚ ಅಂದ್ರೆ ಬಿಟ್ಟಂತ, ಬಿಟ್ಟ ಕೂದಲನ್ನುಳ್ಳವಳು ಅಂತ. ಹಲ್ಲನ್ನು ಕಿರಿದು ಭಯಂಕರ ರೂಪದಲ್ಲಿ ಕಾಣಿಸಿಕೊಂಡವಳು. ಯಾರಿಗೆ? ನರಸಿಂಹನ ಮುಂಭಾಗದಲ್ಲಿ ಕಾಣಿಸಿಕೊಂಡಿದ್ದಾಳೆ. ನರಸಿಂಹನು ಸಹಿತವಾಗಿ ಹಲ್ಲನ್ನು ಕಿರಿದು ಭಯಂಕರ ರೂಪದಲ್ಲಿ ಕಂಡು ರಾಕ್ಷಸರಿಗೆಲ್ಲ ಭಯ ಹುಟ್ಟಿಸಿದಂತೆ. ಅವನ ಆ ಕೋಪ ತಣಿಸ್ಲಿಕ್ಕೆ ಆಗ್ಲಿಲ್ಲ. ದೇವಾನು ದೇವತೆಗಳು ಸಹಿತವಾಗಿ ಎಷ್ಟು ಕೈ ಮುಗಿದ್ರು ಪ್ರಾರ್ಥನೆ ಮಾಡಿದ್ರು ಸಹಿತವಾಗಿ ಅವನ ಕೋಪ ತಣ್ಣಗಾಗ್ಲಿಲ್ಲ. ಯಾಕಂದ್ರೆ ಆ ರಾಕ್ಷಸನ ಹಿರಣ್ಯಕಶಿಪು ಹೇಳುವಂತ ರಾಕ್ಷಸನ ಹೊಟ್ಟೆಯನ್ನು ಬಗದು ಅವನ ಕರುಳನ್ನು ಕಿತ್ತು ಈಚೆ ತೆಗೆದ್ರು ಸಹಿತವಾಗಿ ಅವನ ಕೋಪ ಎಳೆಯಲಿಲ್ಲಂತೆ. ಆಗ ಅಷ್ಟೇ ಭಯಂಕರವಾಗಿರ್ತಂತ ಒಂದು ಶಕ್ತಿ ಬೇಕಲ್ಲ. ಆಗ ಈಶ್ವರನ ತೇಜಸ್ಸಿನಿಂದ ಹುಟ್ಟಿ ಬಂದವಳು ಅಂತ ಹೇಳ್ತಾರೆ. ಶಂಕರ ತೇಜಸ್ಸೇರಿತ, ಶಂಕರನ ತೇಜಸ್ಸಿನಿಂದ ಹುಟ್ಟಿ ಬಂದವಳು ಅಂತ. ಅವಳು ನರಸಿಂಹನ ಎದುರು ಭಾಗದಲ್ಲಿ ಪ್ರತ್ಯಕ್ಷವಾದ ತಕ್ಷಣದಲ್ಲಿ ಅವಳನ್ನು ನೋಡಿದ ಕೂಡ ಇವನಿಗೆ ಏನೋ ಒಂದು ರೀತಿ ಸಂತೋಷ ಅಂತೆ, ಸಂತೋಷ ಆಯ್ತಂತೆ. ನನ್ನಾಗೆ ಮತ್ತೊಬ್ಬಳು ಇದ್ದಾಳಲ್ಲ ಹೇಳುವಂತಹ ಆ ಭಾವನೆ ಬಂತು ಅಂದ ತಕ್ಷಣದಲ್ಲಿ ಅವನ ಕೋಪ ತಣ್ಣಗಾಗ್ತಾ ಬಂತು. ಆ ಸಂದರ್ಭಕ್ಕೆ ಲಕ್ಷ್ಮೀ ದೇವಿ ಓಡೋಡು ಬಂದು ಅವನ ತೊಡೆ ಏರ್ಬಿಟ್ಲು. ಆಗ ಅವನು ಲಕ್ಷ್ಮೀ ನರಸಿಂಹನಾದ. ಇಲ್ಲಿ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಆದ್ಲು ಖಂಡಿತವಾಗಿ. ಯಾಕಂದ್ರೆ ಅವತ್ತು ದರ್ಶ ಅಂತ ಹೆಸರು ಅದಕ್ಕೆ. ದರ್ಶ ಸೂರ್ಯೇಂದ್ರ ಸಂಗಮ, ಸೂರ್ಯ ಚಂದ್ರ ಒಟ್ಟಾಗೋ ದಿವಸ. ಅವತ್ತಿನ ದಿವಸ ಇಂತಹ ಹೋಮಾದಿಗಳನ್ನು ಮಾಡಿದಾಗ ಅದಕ್ಕೆ ಬಲ ಜಾಸ್ತಿ. ಆದ್ರಿಂದಲೇ ಅಮಾವಾಸ್ಯೆ ದಿವಸವೇ ಪ್ರತ್ಯಂಗಿರಾ ದೇವಿಗೆ ಅತ್ಯಂತ ಪ್ರಿಯವಾದಂತಹ ದಿವಸವಾಗಿರ್ತಕ್ಕಂಥದ್ದು. ರಾಕ್ಷಸರೆಲ್ಲ ಹಗಲಕ್ಕೂ ಓಡಾಡೋದಿಲ್ಲ, ರಾತ್ರಿ ಕಾಲದಲ್ಲಿ ಓಡಾಡ್ತಿದ್ರು. ಕತ್ತಲೆ ಆದ್ಮೇಲೆ ಆ ಕತ್ತಲೆ ಆಗುವ ದಿವಸ ಯಾವುದು ಅಂತಂದ್ರೆ ಕರಾಳ ರಾತ್ರಿ ಇರೋದು ಯಾವಾಗ? ಅಮಾವಾಸ್ಯೆ ದಿವಸ. ಆದ್ರಿಂದ ಅಮಾವಾಸ್ಯೆ ದಿವಸವೇ ಅವಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಅವತ್ತು ಬಂದು ಇಲ್ಲಿ ಯಾರಾದ್ರೂ ಮೆಣಸಿನಕಾಯಿನ ತಲೆ ಸುಳಿದು ಬಿಟ್ಟು ಒಂದು ಗಂಟು ಮಾಡಿ ತಲೆ ಸುಳಿದು ಹಾಕ್ಬಿಟ್ರು ಅಂತಂದ್ರೆ ಅವತ್ತಿನಿಂದ ಅವರಿಗೆ ಯಾವ ಗ್ರಹಚಾರವೂ ಇರೋದಿಲ್ಲ. ಎಲ್ಲ ಈ ಶತ್ರುಬಾಧೆಗಳ ಪರಿಹಾರ ಹೋಗ್ತದೆ, ಆರೋಗ್ಯದಲ್ಲಿ ಏನಾದ್ರು ತೊಂದರೆಗಳಿದ್ರೆ ಪರಿಹಾರ ಆಗ್ತದೆ, ನಿರೋಗಿಗಳಾಗ್ತಾರೆ. ಜೊತೆಯಲ್ಲಿ ಎಷ್ಟೋ ಈ ವೈದ್ಯಕೀಯ ಚಿಕಿತ್ಸೆ ತಗೊಂಡ್ರು ಪರಿಹಾರ ಆಗದೆ ಹೋದಂತದ್ದೆಲ್ಲವೂ ಸಹಿತವಾಗಿ ಈ ಪ್ರತ್ಯಂಗಿರಾ ಹೋಮದಿಂದ ಪರಿಹಾರ ಆಗ್ತದೆ. ಈ ಮೊದಲೆಲ್ಲ ಏನು ಅಂದ್ರೆ ಸುದರ್ಶನ ಹೋಮ, ಅಘೋರಾಸ್ತ್ರ ಹೋಮ ಅಂದ್ರೆ ಅದು ಭಯಂಕರ ಇದಿತ್ತು, ಆಯ್ತಾ? ಕಾಸ್ಟ್ಲಿ ಅಲ್ಲ, ಈಗಲೂ ಇದೆ ಅದು, ಮಾಡ್ತಾರೆ, ಮಾಡುವವರು ಮಾಡ್ತಾರೆ, ಆಯ್ತಾ? ಕೆಲವರಿಗೆ ಮಾಡ್ಲಿಕ್ಕೆ ಆಗಲ್ಲ. ಅಂತವ್ರು ಏನು ಅಂದ್ರೆ ಅಮಾವಾಸ್ಯೆ ದಿವಸ ಬಂದು ಮೆಣಸಿನಕಾಯಿ ಹಾಕ್ಬಿಟ್ರು ಅಂತಂದ್ರೆ ಅದು ಸಂಕಲ್ಪ ಮಾಡಿ ಹಾಕ್ಬೇಕು. ಬರೇತ ತಂದ್ರು ಮೆಣಸಿನಕಾಯಿ ಹಾಕಿದ್ರು ಅಂದ್ರೆ ಅದು ಪ್ರಯೋಜನ ಏನು? ಅದ್ರಿಂದ ಆ ಒಂದು ಯಜ್ಞೇಶ್ವರ ಉರಿತಾನೆ ಅಂತಂದ್ರೆ ಅದ್ರಲ್ಲಿ ಶಕ್ತಿ ಇರ್ತದೆ. ಆ ಶಕ್ತಿಗೆ ಮೆಣಸಿನಕಾಯಿಯನ್ನು ನಾವು ಹಾಕ್ಬೇಕು ಅಂದ್ರೆ ನಾವು ಸಂಕಲ್ಪ ಮಾಡ್ಕೋಬೇಕು, ಯಾವ ಉದ್ದೇಶದಿಂದ ಹಾಕ್ತಾ ಇದ್ದೀಯೇ? ದೇವರು ಪ್ರಶ್ನೆ ಮಾಡೋದೇ, ನೀನು ದೇವತೆಗಳಿಗೆ ಏನು ಕೊಟ್ಟಿದ್ದೀಯಾ, ಏನು ನಿನ್ನ ಉದ್ದೇಶ ಏನು, ಯಾಕಾಗಿ ಮೆಣಸಿನಕಾಯಿ ತಂದು ನಂಗೆ ಹಾಕ್ತಾ ಇದ್ದೀಯಾ ಕೇಳ್ತಾಳ ಅವಳು. ಅದು ಉದ್ದೇಶ ಹೇಳ್ಬೇಕಲ್ಲ, ಸಂಕಲ್ಪ ಮಾಡ್ಬೇಕು. ಸಂಕಲ್ಪವನ್ನು ಮಾಡಿಸ್ಕೊಂಡು ಇಂತಹ ಉದ್ದೇಶದಿಂದ ನಾನು ಹಾಕ್ತಾ ಇದ್ದೇನೆ ಅಂತಂದ್ರೆ ಆ ಉದ್ದೇಶ ಸಾಫಲ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಪ್ರಯೋಜನ ಆಗೋದಿಲ್ಲ. ಈ ಮೆಣಸಿನಕಾಯಿಯನ್ನು ತಗೊಂಡು ಅದನ್ನ ವಸ್ತ್ರ ಸಹಿತವಾಗಿ ವಸ್ತ್ರದಲ್ಲೇ ಗಂಟು ಕಟ್ಟೆ ಅದನ್ನ ಸಂಕಲ್ಪ ಮಾಡಿ ಇಟ್ಬಿಡ್ತಾರೆ. ಅದನ್ನ ತಗೊಂಡು ಅದನ್ನ ತಲೆಗೆ ಸುಳಿದು 3 ಸಾರಿ ಸುಳಿದು ಮನೆಯವರು ಇದ್ದವರೆಲ್ಲರೂ ಹೆಸರನ್ನು ಪ್ರಾರ್ಥನೆ ಮಾಡಿ ಅದನ್ನ ಹಾಕ್ಬಿಟ್ರೆ ಅಂತವರ ಮನೆಗೆ ದೃಷ್ಟಿ ದೋಷ ಇರೋದಿಲ್ಲ, ಶಾಪ ದೋಷ ಇರೋದಿಲ್ಲ. ಸ್ತ್ರೀ ಶಾಪ ಏನಾದ್ರು ಇದೆ ಅಂದ್ರೆ ಮೊದಲು ಪರಿಹಾರ ಹೋಗ್ತದೆ. ಜೊತೆಯಲ್ಲಿ ಮಂತ್ರ ಮಾಟ ಯಾರು ತೊಂದರೆ ಮಾಡಿದ್ರು, ದೃಷ್ಟಿ ತೆಗೆದ್ರು, ಇದು ತೆಗೆದು ಹಾಕಿದ್ರು, ನಿಂಬೆಹಣ್ಣು ಹೊಡೆದು ಹಾಕಿದ್ರು, ಮೊಟ್ಟೆ ಹೊಡೆದು ಹಾಕಿದ್ರು, ಅಥವಾ ಏನಾದ್ರು ಕತ್ತರಿಸಿ ಹಾಕಿದ್ರು, ಎಂತ ಇದ್ರೂ ಸಹಿತ ಅದನ್ನೆಲ್ಲ ನುಂಗಿ ಹಾಕ್ಬಿಡ್ತಾಳೆ. ಅದನ್ನ ಅಷ್ಟು ಭಯಾನಕವಾಗಿರ್ತಕ್ಕಂತಹ ದೇವತೆ. ಅದರಿಂದ ದೇವರ ಭಯಾನಕ ಅಷ್ಟೇ, ನಮಗ್ ಭಯ ಹುಟ್ಟೋದಿಲ್ಲ. ಅವನ್ ನೋಡಿದ್ರೆ ಅಬ್ಬ ಇಷ್ಟು ಹಲ್ಲು ಕಿರ್ಕೊಂಡಿದ್ದಾಳ ಅಂತ, ಅವಳಷ್ಟು ಹಲ್ಲು ನಮಗ್ ಕಿರ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಅವಳ ಕಿರಿದದ್ದು ಯಾಕೆ ಅಂತಂದ್ರೆ ದುಷ್ಟಶಕ್ತಿಯನ್ನು ನುಂಗಲಿಕ್ಕೆ. ಏನಾಗಿದೆ ಅಂತಂದ್ರೆ ಪ್ರತಿ ಅಮಾವಾಸ್ಯೆ ಸಹ ಹೋಮ ಮಾಡಿದ್ರೆ ನಾನು ಒಮ್ಮೆ ಇಲ್ಲದೆ ಹೋದ್ರು ಇಲ್ಲಿ ಏನು ಇದ್ದಾಗ ಏನ್ ಜರುಗಬೇಕೋ ಅದಷ್ಟು ಸಹಿತವಾಗಿ ಜರುಗ್ತದೆ. ಅಷ್ಟು ಸಾಮರ್ಥ್ಯ ಇದೆ, ಚೆನ್ನಾಗಿ ಮಾಡಿಸ್ಕೊಡ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಏನೇನು ಪರಿಹಾರವನ್ನು ಮಾಡ್ಬೇಕೋ ಅದನ್ನೆಲ್ಲ ಮಾಡಿ ಇಲ್ಲಿಂದ ಮತ್ತೆ ಹೋಗುವಾಗ ಒಂದು ಕಟ್ಗಾಯಿಯನ್ನು ತಗೊಂಡು ಹೋಗ್ಬಿಟ್ರು ಬಹಳ ಒಳ್ಳೇದು. ಇಲ್ಲಿಂದ ಬರೇ ಹೋಗೋದು, ಪೂಜೆ ಮಾಡ್ಕೊಂಡು ಹೋಗೋದಲ್ಲ, ಒಂದು ಕಟ್ಗಾಯಿ ತಗೊಂಡು ಹೋಗ್ಬೇಕು. ಅದನ್ನು ತಗೊಂಡೋಗಿ ಅಲ್ಲಿ ಪ್ರತ್ಯಂಗಿರಾದೇವಿಯ ಕಟ್ಗಾಯಿಯನ್ನು ಮನೆಗೆ ಕಟ್ಬಿಟ್ರೆ ಏನಾದ್ರೆ ಯಾವ ಶತ್ರುಗಳ ಕಾಟವೂ ಇರೋದಿಲ್ಲ.